ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಬಸ್ಸಿನ ಕಾರ್ಯನಿರ್ವಾಹಕರ ಮಧ್ಯೆ ವಾಗ್ವಾದ ತಾರಕಕ್ಕೇರಿದ ಘಟನೆ ನಡೆದಿದೆ. ವಿಜಯನಗರದಿಂದ ಬರುವಂತಹ ಬಸ್ಗಳು ನಿಲ್ಲಿಸದೇ ಇರುವ ಕಾರಣ ವಿದ್ಯಾರ್ಥಿಗಳು ಹಾಗೂ ಡ್ರೈವರ್ ಮಧ್ಯ ಜಗಳ ವಿಕೋಪಕ್ಕೆ ತಿರುಗಿತ್ತು. ಈ ವೇಳೆ ವಿದ್ಯಾರ್ಥಿಗಳನ್ನ ಬಸ್ಸಿನಲ್ಲಿ ಕೂರಿಸಿಕೊಂಡು ಐದು ಗಂಟೆಯವರೆಗೂ ಅವಮಾನ ಮಾಡಿದ್ದಕ್ಕೆ ಪೋಷಕರು ಆಕ್ರೋಶ ಹೊರಹಾಕಿದ್ರು. ವಾಗ್ವಾದ ಉದ್ವಿಗ್ನಕ್ಕೆ ತಿರುಗುತ್ತಿದ್ದಂತೆ ಧಾವಿಸಿದ ಘಟಕದ ಮ್ಯಾನೇಜರ್, ಸಿಬ್ಬಂದಿ ಹಾಗೂ ಕಾರ್ಯನಿರ್ವಾಹಕರನ್ನ ತರಾಟೆಗೆ ತೆಗೆದುಕೊಂಡರು.
ಈಗ ಏನಿಲ್ಲ, ನಿಮ್ಗೆ ಅಲ್ಲಿ ಬಸ್ ನಿಲ್ಸ್ಬೇಕು.
ಅಷ್ಟೇ
ಬಸ್ ನಿಲ್ತದ ನಾಳೆ,
ಮಾಡ್ತಾರೆ, ಅದನ್ನ ಮಾಡ್ತಾರೆ.
ಮಾಡ್ತೀನಿ ಬಿಡ್ರಿ, ನಾನು ವ್ಯವಸ್ಥೆ ಖಂಡಿತ ಮಾಡ್ತೀನಿ, ಡೆಫಿನೆಟ್ಲಿ ಮಾಡ್ತೀನಿ ಬಿಡ್ರಿ.
ನಾಳೆ ಅಂದ್ರೆ ಬಸ್ ನಿಲ್ತದ, ನಿಲ್ತದ ಅಂದ್ರೆ ನಿಲ್ತದ ಗ್ಯಾರಂಟಿ.
ಆಯ್ತು Sir, okay.
ಒಂದ ಎರಡನೇದಾಗಿ ಆ ಹುಡುಗನು ಸ್ವಲ್ಪ ತಿಳ್ಕೊಬೇಕು, ಸ್ಟೂಡೆಂಟ್ ಮುಂದುವರಿಬಾರ್ದು.
ಹೌದು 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 ಅವ್ರದೇ ತಪ್ಪು ಅಂತ ನಾನು ಬಂದ್ಗಳು ಏನ್ ಹೇಳಿದ್ ನಾನು?
ಒಂದು ಚೂರು ಕೇಳ್ರಿ ನನ್ನ ಮಾತು, ನನ್ನ ಮಾತು ನೋಡಿ. ಸ್ಟೂಡೆಂಟ್ ಯಾವ ತರ ಇರ್ಬೇಕು ಆ ತರ ಇರ್ಬೇಕು. ನಾವು ಓದಿವಿ, ನಾವು ಬಸ್ನಾಗ ಅಡ್ಡಾಡೀವಿ, ನಾವು ಪಾಸ್ ತಗೊಂಡು ಅಡ್ಡಾಡಿವಿ, ನಮ್ಮ ಲೆಕ್ಕದಾಗ ನಾವಿರ್ಬೇಕು. ಅವರು ಗೌರ್ಮೆಂಟ್ ಜಾಬ್ ಮಾಡ್ತಿರ್ತಾರ, ಅವ್ರದ್ದು ಏನು ಉದ್ದೇಶ ಇರ್ತದ, ಸಮಸ್ಯೆ ಆಗ್ಬಾರ್ದು ಅಂತ ಅವ್ರ ಲೆಕ್ಕದಾಗ ಇರ್ತದೆ. ಗೌರ್ಮೆಂಟ್ ಪ್ರಾಪರ್ಟಿ ಹಾಳು ಮಾಡಿದ್ರೆ ನಂದು ಆಸ್ತಿ ಅಲ್ಲ, ಬೇರೆ ಆಸ್ತಿ ಅಲ್ಲ.
ನಾವು ತೆರಿಗೆ ಕಟ್ತೀವಲ್ಲ, ಆಗ್ಬಾರ್ದು.
ಒಂದು ನಿಮಿಷ, ನಮ್ ತೆರಿಗೆ ಕಟ್ಟಿದ್ರೆ ಅವ್ರು ತಂದಿರ್ತಾರ, ನಂದು ಆಸ್ತಿ, ಅದಕ್ಕೆ ನಾವು ಜವಾಬ್ದಾರಿ ಇರ್ತೀವಿ. ನಿಂದ ಏನ್ ವಾದ ಇತ್ತು, ಅವ್ರದ್ದು ಏನಾಗ್ಯದ ಬಾಯಿ ಮಾತಿಗೆ, ಇವ್ರದ್ದು ಏನೋ ಬಾಯಿ ಮಾತಿಗೆ ಆಗ್ಯದ, ಎರಡು ಇಲ್ಲೇ ಮುಗಿಸ್ಬಿಡ, ಮುಗೀತು.
ಓಕೆ, ಮುಗಿಸಿ ಮುಗಿಸ್ಬಿಡ್ರಿ, ಮುಗಿಸ್ಬಿಡ್ರಿ ಗೌಡ್ರ.
ಒಂದನ ಎರಡನೇದು ಏನು ಇದೇನು ಇದೈತಲ್ಲ, ಅದು ಬಸ್ ನಿಲ್ಲ ವ್ಯವಸ್ಥೆ ಐತಲ್ಲ, ನಾಳೆ ಬಸ್ ವ್ಯವಸ್ಥೆ ಮಾಡಿ.
ಎಸ್ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಬಸ್ಸಿನ ಕಾರ್ಯನಿರ್ವಾಹಕರ ಮಧ್ಯೆ ವಾಗ್ವಾದ ತಾರಕಕ್ಕೇರಿದ ಘಟನೆ ನಡೆದಿರುವಂಥದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಬಸವರಾಜ್ ಜಾಯಿನ್ ಆಗಿದ್ದಾರೆ. ಎಸ್ ಬಸವರಾಜ್, ಇನ್ನು ನೋಡ್ತಾ ಇದ್ವಿ ವಿಜಯನಗರದಿಂದ ಬರುವಂತಹ ಬಸ್ಗಳು ನಿಲ್ಲಿಸದೇ ಇರುವಂತಹ ಕಾರಣಕ್ಕಾಗಿ ಈಗ ವಿದ್ಯಾರ್ಥಿಗಳು ಹಾಗೆ ಡ್ರೈವರ್ ಮಧ್ಯೆ ಜಗಳ ವಿಕೋಪಕ್ಕೆ ತಿರುಗಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ನಾವಿವತ್ತು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಏನಾಗಿರುತ್ತೆ ಅಂತಂದ್ರೆ, ವಿದ್ಯಾರ್ಥಿಗಳು ಹಾಗೂ ಬಸ್ಸಿನ ಡ್ರೈವರ್ ಕಂಡಕ್ಟರ್ಗಳ ನಡುವೆ ಒಂದು ವಾಗ್ವಾದ ಆಗಿದೆ.
ಬಸವರಾಜ್, ನಿಮ್ಮ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಅಮಿತ್, ಕೇಳಿಸ್ತಾ ಇದೆಯಾ ಈಗ?
ಎಸ್, ತಾಂತ್ರಿಕ ದೋಷದಿಂದ ಕರೆ ಕಡಿತಗೊಳಿಸಲಾಗಿದೆ. ಎಸ್, ನೋಡ್ತಾ ಇದ್ವಿ ಇನ್ನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಬಸ್ಸಿನ ಕಾರ್ಯನಿರ್ವಾಹಕರ ಮಧ್ಯೆ ವಾಗ್ವಾದ ತಾರಕಕ್ಕೇರುವಂತಹ ಘಟನೆ ನಡೆದಿರುವಂತದ್ದು. ವಿಜಯನಗರದಿಂದ ಬರುವಂತಹ ಬಸ್ಗಳು ನಿಲ್ಲಿಸದೇ ಇರುವ ಕಾರಣ ವಿದ್ಯಾರ್ಥಿಗಳು ಹಾಗೂ ಡ್ರೈವರ್ ಮಧ್ಯೆ ಜಗಳ ವಿಕೋಪಕ್ಕೆ ತಿರುಗಿತ್ತು. ಈ ವೇಳೆ ವಿದ್ಯಾರ್ಥಿಗಳನ್ನ ಬಸ್ಸಿನಲ್ಲಿ ಕೂರಿಸಿಕೊಂಡು ಐದು ಗಂಟೆಯವರೆಗೂ ಅವಮಾನ ಮಾಡಿದ್ದಕ್ಕೆ ಈ ವಿದ್ಯಾರ್ಥಿಗಳ ಪೋಷಕರು ಆಕ್ರೋಶ ಹೊರಹಾಕಿರುವಂತದ್ದು. ವಾಗ್ವಾದ ಉದ್ವಿಗ್ನಕ್ಕೆ ತಿರುಗುತ್ತಿದ್ದಂತೆ ಧಾವಿಸಿದ ಘಟಕದ ಮ್ಯಾನೇಜರ್, ಸಿಬ್ಬಂದಿ ಹಾಗೂ ಕಾರ್ಯನಿರ್ವಾಹಕರನ್ನ ಈಗಾಗಲೇ ಏನು ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಪುನಃ ಬಸವರಾಜ್ ಜಾಯಿನ್ ಆಗಿದ್ದಾರೆ. ಎಸ್ ಬಸವರಾಜ್, ಇನ್ನು ನೋಡ್ತಾ ಇದ್ವಿ ಈ ಒಂದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಬಸ್ಸಿನ ಕಾರ್ಯನಿರ್ವಾಹಕರ ಮಧ್ಯೆ ವಾಗ್ವಾದ ನಡೆದಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ನಿನ್ನೆ ನಡೆದಿರ್ತಕ್ಕಂಥ ಘಟನೆಗೆ ಇವತ್ತು ಆ, ಒಂದು ವಾಗ್ವಾದ ನಡೆದಿದೆ ಅಂತಂದು ಹೇಳ್ಬೋದು. ಆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಘಟಕದ ಅಧಿಕಾರಿಯಾಗಿರ್ತಕ್ಕಂಥ ನೀಲಪ್ಪ ಅವರು ಆ, ಏನು ಸರಿಯಾದ ಆ, ಸಿಬ್ಬಂದಿ ವರ್ಗಕ್ಕೆ ಸರಿಯಾದ ಕ್ರಮ ತಗೊಂಡುಕೊಂಡಿಲ್ಲ ಅಂತಂದು. ಯಾಕೆ ಅಂತಂದ್ರೆ ಸಿಬ್ಬಂದಿ ವರ್ಗ ಈಗ ಬಹಳಷ್ಟು ಆ, ಏನು ಅವಾಚ್ಯ ಶಬ್ದಗಳನ್ನು ಮಾತಾಡ್ಕೊಂಡ್ ಬರ್ತಾ ಇದೆ. ಆಮೇಲೆ ಆ, ಓಡಾಡುವಂತ ಸಾರ್ವಜನಿಕರಿಗೆ ಬಹಳಷ್ಟು ಆ, ಏನು ಅವಾಚ್ಯ ಶಬ್ದಗಳಿಂದನೂ ಸರಿಯಾಗಿ ರೀತಿಯ ವರ್ತನೆ ಆ, ಸಿಗದ ಕಾರಣ ಏನು ನಿನ್ನೆ ಅಷ್ಟೇ ಆ, ಆ, ವಿಜಯನಗರ ಜಿಲ್ಲೆಯ ಹೊಸಪೇ ಹೊಸಪೇಟೆಯಿಂದ ಬರ್ತಕ್ಕಂತ ವರದಾಪುರ ಗ್ರಾಮದಿಂದ ಏನು ಸ್ಟೂಡೆಂಟ್ಗಳು ಬಸ್ ಹತ್ಬೇಕಾಗಿತ್ತು, ಕಾಲೇಜಿಗೆ ಬರುವಂತ ಸ್ಟೂಡೆಂಟ್ಗಳು. ಆ ಸ್ಟೂಡೆಂಟ್ಗಳಿಗೆ ಡ್ರೈವರ್ಗಳಾಗಿರ್ಬೋದು, ಕಂಡಕ್ಟರ್ಗಳಾಗಿರ್ಬೋದು ಸರಿಯಾದ ರೀತಿಯಾಗಿ ಒಂದು ಸ್ಟಾಪ್ ಅನ್ನು ನೀಡಿರುವುದಿಲ್ಲ. ಆಮೇಲೆ ಅವರು ನೀಡಿರ್ತಕ್ಕಂಥದ್ದು ಬಹಳ ವರ್ತನೆ ಕೆಟ್ಟದಾಗಿದೆ ಆ, ಅಂತಂದೇ ಹೇಳ್ಬೋದು. ಆಮೇಲೆ ಅವ್ರನ್ನ ಕರೆದುಕೊಂಡು ಬಂದು ಆ, ಒಂದು ಬಸ್ಸಿನ ಘಟಕದಲ್ಲಿ ಡಿಪೋದಲ್ಲಿ ಕೂರಿಸ್ಕೊಂಡು ಬಹಳ ಸಮಯ ಡಿಪೋದಲ್ಲಿ ಕೂರಿಸ್ಕೊಂಡಿರ್ತಾರೆ. ಆ ನಂತರ ಆ ಪೊಲೀಸ್ ಸ್ಟೇಷನ್ಗೆ ಅವ್ರಿಗೆ ಬುದ್ಧಿ ಹೇಳಲು ಕಳ್ಸಿಕೊಟ್ಟಾಗ ಪಿ ಎಸ್ ಐ ಬಸವರಾಜ್ ಹಡವಿ ಬಾವಿ ಬಾವಿಹಳ್ಳಿ ಅವರು ಇವ್ರಿಗೆ ಸರಿಯಾದ ಆ, ಬುದ್ಧಿಯನ್ನು ಹೇಳಿ ಹೋಗಿರ್ತಾರೆ. ಆದ್ರೆ ಏನಾಗಿರುತ್ತೆ ಅಂತಂದ್ರೆ ಈ ಘಟಕದಲ್ಲಿ ಕರ್ಕೊಂಡ್ ಬಂದು ಸ್ಟೂಡೆಂಟ್ಸ್ ನ ಕೂಡ್ಸ್ಕೊಳ್ಳೋದು ಅಂತಂದ್ರೆ ಬಹಳ ಆ ನಿಶಾಕರ ಆಗಿರುತ್ತದೆ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಓದುವಂತ ವಿದ್ಯಾರ್ಥಿಗಳನ್ನ ಅವಮಾನ ಮಾಡಿದ ಮಾಡಿದ ಮಾಡಿದಕ್ಕೆ ಆ ಒಬ್ಬ ವಿದ್ಯಾರ್ಥಿ ಅಜಯ್ ಅನ್ನೋ ವಿದ್ಯಾರ್ಥಿ ನಿನ್ನೆಯಿಂದಲೂ ಕಾಣೆಯಾಗಿದ್ದಾನೆ.
ಓಕೆ
ಆ ಏನಾಗಿದೆ ಅಂತಂದ್ರೆ ಆತ ಕಾಣೆಯಾಗಿದ್ದು ಈ ಇದುವರೆಗೂ ಸಿಕ್ಕಿಲ್ಲ ಅಂತಂದೇ ಹೇಳ್ಬೋದು, ಮಾಹಿತಿ ಲಭ್ಯ ಆಗ್ತಾ ಇದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಈಗ ಬಸವರಾಜ, ತಾವು ಕೂಡ ಹೇಳ್ತಾ ಇದ್ರೆ ಇನ್ನು ಒಂದು ವಿಜಯನಗರದಿಂದ ಬರುವಂತಹ ಬಸ್ಗಳು ನಿಲ್ಲಿಸ್ತಾ ಇಲ್ಲ ಅಂದ್ರೆ ಯಾವ ಕಾರಣಕ್ಕಾಗಿ ನಿಲ್ಲಿಸ್ತಾ ಇಲ್ಲ ಎಂಬುದಾಗಿ ಏನಾದ್ರೂ ಮಾಹಿತಿಗಳನ್ನ ನೀಡಬಹುದಾ?
ಹಾ ಅಮಿತ್, ಏನಾಗಿದೆ ಅಂತಂದ್ರೆ ಈಗ ವಿಜಯನಗರದಿಂದ ಬರ್ತಕ್ಕಂತ ಬಸ್ಗಳು ಆಲ್ಮೋಸ್ಟ್ ಆಲ್ ಸೀಟ್ ಮಟ್ಟಿಗೆ ಫುಲ್ ಆಗಿರ್ತವೆ ಅಂತ ಮಾಹಿತಿ ಸಿಕ್ಕಿದೆ. ಆ ನಂತರ ವಿದ್ಯಾ ವಿದ್ಯಾರ್ಥಿಗಳು ಕಾಲೇಜ್ಗೆ ಬರ್ಬೇಕಾಗಿರುತ್ತೆ. ಕಾಲೇಜ್ಗೆ ಬರುವಂತ ಸಮಯದಲ್ಲಿ ಏನು ಬಸ್ ಫುಲ್ ಆಗಿರುತ್ತೋ ಅನ್ನೋದೊಂದೇ ಒಂದು. ಆದರೆ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬಂದು ಆ, ಪ್ರವೇಶಿಯಾಗಿ ಘಟಕದಲ್ಲಿ ಕೂಡ್ಸ್ಕೊಳ್ಳೋದು ಬಹಳ ತಪ್ಪು. ಆ, ಯಾಕೆ ಅಂದ್ರೆ ಅಧಿಕಾರಿಗಳು ಯಾವುದೇ ವ್ಯಕ್ತಿನ ಕೂಡ್ಸ್ಕೊಬೇಕಂದ್ರೆ ಸರಿಯಾದ ಮಾಹಿತಿ ಇರ್ಬೇಕು. ಅವ್ರು ಏನಾದ್ರು ತಪ್ಪು ಮಾಡಿದ್ರು ಅಪರಾಧಿಗಳಾಗಿದ್ರೆ ಮಾತ್ರ ಕೂಡ್ಸ್ಕೊಳ್ಬೇಕು. ಯಾಕೆ ಅಂದ್ರೆ ಕಾಲೇಜ್ಗೆ ಹೋಗುವಂತ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದು ಘಟಕದಲ್ಲಿ ಕೂಡ್ಸ್ಕೊಂಡು ಅವ್ರಿಗೆ ಅವಮಾನ ಅವಮರ್ಯಾದೆ ಮಾಡಿರ್ದ ಮಾಡಿರೋದು ಕಂಡು ಬರ್ತಾ ಇದೆ. ಆಮೇಲೆ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿರುವುದು ಬೆಳಕಿಗೆ ಬಂದಿದೆ. ಏನು ತಂದೆ ಪೋಷಕರು ಏನ್ ಹೇಳ್ತಾರೆ, ಇವ್ರು ಶಿಕ್ಷೆ ಕೊಡಕ್ ಯಾರ್ರೀ, ಇವ್ರು ಶಿಕ್ಷೆ ಕೊಡಕ್ಕೆ ಅಧಿಕಾರಿಗಳ, ಅಧಿಕಾರಿಗಳಾದ್ರೆ ಶಿಕ್ಷೆ ಕೊಡ್ಬೋದು, ಆದ್ರೆ ಈ ತರ ಆ, ಅವಾಚ್ಯ ಶಬ್ದಗಳಿಂದ ಬೈಯೋದು, ಆಮೇಲೆ ಇವ್ರನ್ನ ನಿಂದನೆ ಮಾಡಿರೋದು ಬೆಳಕಿಗೆ ಬಂದಿದೆ ಅಂತಂದೇ ಹೇಳ್ಬೋದು ಅಮಿತ್.
ಓಕೆ, ಅಂದ್ರೆ ಯಾವ ಕಾರಣಕ್ಕಾಗಿ ಈ ರೀತಿ ನಡೀತಾ ಇದೆ? ಏನು ನಾ ತಾವು ಕೂಡ ಹೇಳ್ತಾ ಇದ್ರಿ, ಐದು ಗಂಟೆಗಳ ಕಾಲ ಡಿಪೋಗೆ ಕರ್ಕೊಂಡ್ ಬಂದು ಕೂಡಿಸ್ಕೊಳ್ಳಲಾಗಿತ್ತು ಅಲ್ಲಿನ ವಿದ್ಯಾರ್ಥಿಗಳಿಗೆ ಅಂತ ಹೇಳಿರುವಂತದ್ದು. ಅಂದ್ರೆ ಶಾಲೆಯನ್ನ ಅಥವಾ ಕಾಲೇಜನ್ನ ಬಿಡಿಸಿ ಏನಕ್ಕೋಸ್ಕರ ಅಲ್ಲಿ ಆಫೀಸ್ಗೆ ಕರ್ಕೊಂಡು ಹೋಗ್ಲಾಯ್ತು? ಅಂದ್ರೆ ಅದರಲ್ಲಿ ಪ್ರಶ್ನೆ ಮಾಡಿರೋದ್ರಲ್ಲಿ ಏನ್ ತಪ್ಪಾಗಿ ಕಂಡು ಬಂತು ಅಂತ ಆ ರೀತಿ ನಡೆದುಕೊಂಡಿರುವಂತದ್ದು ಬಸವರಾಜ್?
ಹಾ ಅಮಿತ್, ವಿದ್ಯಾರ್ಥಿಗಳು ಆ ಬಸ್ಸನ್ನ ನಿಲ್ಲಿಸುವುದೇ ಕಾರಣ, ನಿಲ್ಲಿಸದೆ ಇರದ ಕಾರಣ ಏನು ವಿದ್ಯಾರ್ಥಿಗಳು ಬಸ್ಸನ್ನ ನಿಲ್ಲಿಸಬೇಕು, ನಮ್ಗೆ ಕಾಲೇಜ್ಗೆ ಲೇಟ್ ಆಗುತ್ತೆ ಅನ್ನೋ ಒಂದು ವರ್ತನೆಯಿಂದ ಬಸ್ಸನ್ನ ನಿಲ್ಲಿಸಲೇಬೇಕು ಅಂತ ಕೇಳಿದಾಗ ಕಂಡಕ್ಟರ್ ಡ್ರೈವರ್ಗೂ ಏನೋ ಒಂದು ತರದ ಕೋಪ ಬಂದಿದೆ. ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡಿರುವುದು ಬಹಳ ನಿಖರವಾಗಿದೆ. ಯಾಕೆ ಅಂದ್ರೆ ವಿಜಯನಗರದ ಹಗರಿಬೊಮ್ಮನಹಳ್ಳಿ ಘಟಕದಲ್ಲಿ ಏನು ಘಟಕದ ಅಧಿಕಾರಿ ನೀಲಪ್ಪ ಅವರು ಯಾವುದೇ ಆ ವ್ಯಕ್ತಿಗಾದ್ರೂ ಸರಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಅನ್ನು ಮಾಡುವುದಿಲ್ಲ. ಯಾಕೆ ಅಂತಂದ್ರೆ ಇವರು ಬೇಕಾದ ಬಸ್ಗಳನ್ನ ಸೌಲಭ್ಯ ಮಾಡಿಕೊಳ್ಳೋದು ಇವರ ಕರ್ತವ್ಯ. ಆದ್ರೆ ವಿದ್ಯಾರ್ಥಿಗಳನ್ನ ಕರ್ಕೊಂಬಂದು ಘಟಕದಲ್ಲಿ ಕೂಡಿಸುವುದು ಇದು ಬಹಳ ಅವಮಾನಿತ ಅಂತಂದೇ ಹೇಳ್ಬೋದು. ಆಮೇಲೆ ನಮ್ಮ ಹಗರಿಬೊಮ್ಮನಹಳ್ಳಿಯ P S I Adavi Basavaraj Basavaraj Adavibayi ಅವರು ಆ ಸ್ಟೂಡೆಂಟ್ ಗಳಿಗೆ ಬುದ್ಧಿ ಹೇಳಿ ಕಳ್ಸಿದ್ದಾರೆ. ಆದ್ರೆ ಏನಾಗಿರುತ್ತೆ ಅಂತಂದ್ರೆ ಇವ್ರು ಆ ಡಿಪೋ ಮ್ಯಾನೇಜರ್ ಮಾಡಿರ್ತಕ್ಕಂತ ಅವಮರ್ಯಾದೆಯಿಂದ ಆ ವಿದ್ಯಾರ್ಥಿ ಬೇಸರಗೊಂಡು ಎರಡು ದಿನ ಮನೆಗೆ ಬಂದಿರೋದು ಕಾಣಿಸ್ತದೆ ಆಗಿದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಏನು ಇನ್ನೊಂದು ಕಡೆ ನೋಡೋದಾದ್ರೆ ಈಗ ಏನು ಅಲ್ಲಿ ವಿದ್ಯಾರ್ಥಿಗಳನ್ನ ತಮ್ಮ ಆಫೀಸ್ಗೆ ಹೋಗಿ ಐದು ಗಂಟೆವರೆಗೂ ಕೂಡಿಸಿಕೊಂಡಿರುವಂತದ್ದಾಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿನ ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ, ಹಾಗೆ ಅಲ್ಲಿನ ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ ಬಸವರಾಜ್?
ಹಾ ಅಮಿತ್, ಈಗ ನಾವು ನೋಡ್ತಾ ಇದ್ದಂಗೆ ನಮ್ಮ ಜೊತೆ ತಂದೆ, ಅವರ ತಂದೆ ಸ್ಟೂಡೆಂಟ್ ತಂದೆ ಆಗಿರ್ತಕ್ಕಂಥ ಬಸವರಾಜ್ ಅವರು ಮಾತನಾಡಿದ್ರು. ಇವ್ರು ಯಾರು ಶಿಕ್ಷೆ ಶಿಕ್ಷೆ ಕೊಡಕ್ಕೆ ಶಿಕ್ಷೆ ಕೊಡಕ್ಕೆ ಅಂತ ಪೋಷಕರು ಇದ್ದಾರೆ, ಪೋಷಕರಿಗೆ ಹೇಳ್ಬೇಕು. ಅದು ಬಿಟ್ಟು ಇಲ್ಲಿ ಘಟಕದಲ್ಲಿ ಕರ್ಕೊಂಬಂದು ಕೂಡ್ಸೋದು ಬಹಳ ಅವಮಾನಿತ. ಆ ಈಗ ನನ್ನ ಮಗನ ಜೀವನ, ಆ ಅವನು ಕಾಲೇಜ್ಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾನೆ. ಅವ್ರಿಗೆ ಅವಮಾನ ಅವಮರ್ಯಾದೆ ಮಾಡಿರ್ತಕ್ಕಂತ ಆ ಬಹಳ ಮನ್ಸಿಗೆ ನೋವಾಗಿದೆ. ಹಾಗಾಗಿ ಎರಡು ದಿನಗಳಿಂದ ಅವನು ಮನೆಗೂ ಬಂದಿಲ್ಲ ಅಂತಂದೇಳಿ ಒಂದು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಅದನ್ನ ಈ ಏನು ಡಿಪೋ ಮ್ಯಾನೇಜರ್ ನೀಲಪ್ಪ ಅವರು ಪರಿಗಣಿಸಿ ಆ ಸರಿಯಾದ ಸಿಬ್ಬಂದಿ ವರ್ಗಕ್ಕೆ ತಿಳಿ ಹೇಳಬೇಕೆಂದು ಈ ಈ ಮೂಲಕ ಈಡನ್ಸ್ ನ್ಯೂಸಿನ ಮನವಿಯಾಗಿದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿ.
ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಬಸ್ಸಿನ ಕಾರ್ಯನಿರ್ವಾಹಕರ ಮಧ್ಯೆ ವಾಗ್ವಾದ ತಾರಕಕ್ಕೇರಿದ ಘಟನೆ ನಡೆದಿರುವಂಥದ್ದು. ಇನ್ನು ವಿಜಯನಗರದಿಂದಂತ ಬರುವಂತಹ ಬಸ್ಗಳು ನಿಲ್ಲಿಸದೇ ಇರುವ ಕಾರಣ ವಿದ್ಯಾರ್ಥಿಗಳು ಹಾಗೂ ಡ್ರೈವರ್ ಮಧ್ಯೆ ಜಗಳ ವಿಕೋಪಕ್ಕೆ ತಿರುಗಿತ್ತು. ಈ ವೇಳೆ ವಿದ್ಯಾರ್ಥಿಗಳನ್ನ ಬಸ್ಸಿನಲ್ಲಿ ಕೂರಿಸಿಕೊಂಡು ಐದು ಗಂಟೆಯವರೆಗೂ ಅವಮಾನವನ್ನ ಮಾಡಿದ್ದಕ್ಕೆ ಅವರ ಪೋಷಕರು ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ಇನ್ನು ವಾಗ್ವಾದ ಉದ್ವಿಗ್ನಕ್ಕೆ ತಿರುಗುತ್ತಿದ್ದಂತೆ ಧಾವಿಸಿದ ಘಟಕದ ಮ್ಯಾನೇಜರ್ ಸಿಬ್ಬಂದಿ ಹಾಗೂ ಕಾರ್ಯನಿರ್ವಾಹಕರನ್ನ ತರಾಟೆಗೆ ತೆಗೆದುಕೊಂಡಿರುವಂಥದ್ದು.
ನನ್ನ ಮಾತು ಕೇಳ್ರಿ.
ಸ್ಟಾಪ್ ಕೊಟ್ಟಲ್ರಿ ಬಸ್ಸಿಂದ.
ಹ್ಮ್.
ಹುಡ್ರನ್ನ ಹೊಡೆದ ಇಲ್ಲಿ ಇದ್ರಾಗ ಡಿಪೋದಾಗ ಕರ್ಕೊಂಡ್ಬಂದು ಡಿಪೋದಲ್ಲಿದ್ದ ಸ್ಟೇಷನ್ ಹೋಯ್ದಾರ ಹುಡ್ರನ್ನ.
ಹ್ಮ್ ಹ್ಮ್ ಹ್ಮ್
ಐದುವರೆ ಮಟ್ಟ ಹುಡ್ರನ್ನ ಕುಂದಿರ್ಸ್ಕೊಂಡಾರ.
ಹ್ಮ್
ಇವ್ರು ಇಲ್ಲಿ ಕುಂದಿರ್ಸ್ಕೊಂಡ್ರಲ್ಲ ಸರ್, ನಿಮ್ಮ ತಂದೆ ತಾಯಿನ ಕಾರ್ಯ ಕಳ್ಸ್ರಪ್ಪ ಅಂತ ಇವ್ರು ಸಾಕು ಹೇಳ್ಬೇಕು, ಪೊಲೀಸರನ್ನ ಹೇಳ್ಬೇಕು.
ಹಾ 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 ಅವ್ರು ಕುಂದ್ರಸ್ಕೊಂಡಾರ ಅವ್ರು ಕುಂದ್ರಸ್ಕೊಂಡ ರೈಟ್ಸ್ ಏನೈತೆ ಅಂತೆ?
ನಾವೆಲ್ಲಾದ್ರೂ ಅಂತ ಹುಡುಕ್ಬೇಕು. ಐದುವರೆ ಮಟ್ಟ ಅವ್ರು ಕುಂದಿರ್ಸ್ಕೊಂಡಾರ, ಅವ್ರು ಕುಂದಿರ್ಸ್ಕೊಂಡಾರ. ಅದ್ರಲ್ಲಿ ನಾವು ಕೇಳೋದು, ಅವ್ರು ನಮ್ಮ ಕಾರ್ಯ ಕಳ್ಸ್ಬೇಕಲ್ಲ ತಂದೆ ತಾಯಿನ.
ಹಾ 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 ಹಾ
ಈಗ ನನ್ನ ಮಗ ಕಾಲೇಜಿಗೆ ಹೋಗಲ್ಲ ಅಂತ ಅವ್ನ ಭವಿಷ್ಯ ಹಾಳಾಗಿ ಹೋತ ಈಗ.
ಹಾ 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 ಹಾ
ಹಂಗಾಯ್ತ್ರಿ. ನಾವ್ ಹೊಡೆದ್ರೆ ಕೇಸ್ ಮಾಡ್ತಾರ ಇವ್ರು.
ಹೌದು.
ಅವ್ರ ಇದ್ರಾಗಿರ್ತಾರ, ಕೇಸ್ ಮಾಡ್ತಾರ.
ಹಾ ಹಾ
ಅವ್ರು ನಮ್ ನೋಡಿದ್ರೆ ಇವ್ರು ಯಾಕೆ ಕೇಸ್ ಮಾಡೋದಲ್ಲ?
ಹಾ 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 ಅಂದ್ರೆ ಇವ್ರು ಮಾಡಿದ್ದ ಸರಿ ಅಂತಂದ?
ಅದನ್ನ ನಾವ್ ಈಗ ಈಗ ಅಂದ್ರೆ ನಾವು ಡ್ಯೂಟಿ ಅಂದ್ರೆ ಅವ್ರನ್ನ ಕರೆಕ್ಟ್ ಆಗುತ್ತೆ ಸರ್.
ಅವ್ರದೇ ತಪ್ಪು, ಅವ್ರದೇ ತಪ್ಪು. ಯಾಕಂದ್ರೆ ಒಬ್ಬ ಸ್ಟೂಡೆಂಟ್ ನ ಕರ್ಕೊಂಬಂದ್ ಕೂರ್ಸ್ಕೊಳೋದು ತಪ್ಪು, ಆಮೇಲೆ ಆ ಹುಡುಗ ಮಾಡಿರ್ತಕ್ಕಂಥ ಹೇಳ್ ಕಳ್ಸೋದು ತಪ್ಪು. ಯಾಕಂದ್ರೆ ಸ್ಟೂಡೆಂಟ್ ಮೇಲೆ ದೌರ್ಜನ್ಯ ಮಾಡ್ತಾರಲ್ಲ ಇವ್ರು.
ಮಾಡ್ ಮಾಡ್ಯಾರ. ಈಗ ನೋಡಿ ನಮ್ಮ ಹುಡುಗ ಕಾಲೇಜಿಗೆ ಹೋಗಲ್ಲ ಅಂತ ಆ ಗುಂಡ್ರ ನಡಿಸಿ ಕೈ ಬಿಟ್ರ ಹುಡ್ರನ್ನ.
ಹಾ ಕಾಲೇಜ್ಗೆ ಹೋಗ್ ಹಾ ಮಗನ ಹೆಸರೇನು?
ಅಜಯ್ ಅಂತ ಹೇಳ್ತಾರೆ.
ಅಜ್ಜಯ್ಯ. ಈಗ
ಇವ್ರ ಹುಡುಗನ ಹೆಸರು ಗಣೇಶ್ ಅಂತ ಹೇಳಿ.
ಹ್ಮ್
ಎಲ್ಲರೂ ಗುಂಡ್ರು ನಡ್ಸ್ಯಾರ.
ಹೌದಲ್ಲ,
ಏಳು ಏಳು ಹುಡ್ರನ್ನ ಗುಂಡ್ರು ನಡ್ಸ್ಯಾರ.
ಏಳು ಏಳು ಹುಡ್ರನ್ ಗುಂಡಲ್ಲಿ ಓಡ್ಸ್ಯಾರ.
ಹಾ, ಇಲ್ಲಾಂದ್ರೆ ನೋಡ್ರಿ.
ಬರಕ್ಕೆ ಬಹಳ ಸಮಸ್ಯೆ ಆಗ್ತದ.
ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತೆ ಮಾಡ್ತಾ ಇದ್ದಾರೆ? ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಬಸ್ ಕಂಡಕ್ಟರ್ಗಳಾಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಪಂಚವಾಜನೆ ದಾರಿ ಜಾರಿಯಲ್ಲಿದೆ. ಆದ್ರೂ ಸಹಿತ ಈ ತರ ತೊಂದರೆಗಳು ಮೇಲಿಂದ ಮೇಲೆ ಕಾಣ್ತಾ ಇದೆ. ಆದ್ರೆ ರೈತರ ಮಕ್ಕಳಿಗಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಗಳಿರ್ಬೋದು, ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಎಲ್ಲಿ ಎಲ್ಲಿ ಇಲ್ಲಿ
ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಈಗ ಇದನ್ನೇ ನಾವು ಚರ್ಚೆ ಮಾಡಿದೀವಿ.
ಬಾಯಲ್ಲಿ ಬಸ್ ಸ್ಟ್ಯಾಂಡ್ ಹಾಕಿ ಒಂದು ವಿಡಿಯೋ ಮಾಡಿ ನಾವು ಬೇಗ ಬಾ.
ಇಷ್ಟು ವರ್ಷ ಈ ಸಮಸ್ಯೆ ಇತ್ತಿಲ್ಲ.
ಇಲ್ಲೇ ಬಸ್ ಸ್ಟ್ಯಾಂಡ್ ಡಿಪೋ.
ಈಗೇನೋ ಈಗ ಇದನ್ನ ಶಕ್ತಿ ಯೋಜನೆ ಅಂತ ಮಾಡಿದ್ಮೇಲೆ ಜಾಸ್ತಿ ಜನಸಂಖ್ಯೆ ಬಸ್ಸಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಮಸ್ಯೆ ಆಗ್ತಿದೆ. ಇದನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಮೀಟಿಂಗ್ ಕರೆದು ಇದನ್ನ ಒಂದು ಬಸ್ ವ್ಯವಸ್ಥೆ ಮಾಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾರ.
ಆಮೇಲೆ ಕೆಲವೊಂದು ಘಟನೆಗಳು ನಡೆದದ್ದು ಆ, ಮಾಧ್ಯಮದ ಕಿವಿಗೆ ಬಿತ್ತು. ಅದ್ರ ಘಟನೆ ಬಗ್ಗೆ ಏನ್ ಹೇಳ್ತೀರಾ ನೀವು?
ಈಗ ನಿನ್ನೆ ಸ್ವಲ್ಪ ಡ್ರೈವರು ಮತ್ತೆ ಕಂಡಕ್ಟರು ಏನೋ ಸ್ವಲ್ಪ ವಿದ್ಯಾರ್ಥಿಗಳು ಏನೋ ಕಲ್ಲು ಹೊಡೆದಿದಾರ ಅಂತಂದ ಹೇಳಿ, ಮತ್ತೆ ಆಮೇಲೆ ಆ ಹುಡುಗರ್ನ ಏನೋ ಕರ್ಕೊಂಬಂದು ಸ್ಟೇಷನ್ ಬಿಟ್ಟಿದಾರ ಅಂತಂದ ಹೇಳಿ ಆ, ಈ ತರ ಚರ್ಚೆ ನಡೀತಿದಾವೆ.
ಹ್ಮ್.
ನಿನ್ನೆ ಕೂಡ ಅದೆಲ್ಲ ಮೊನ್ನೆ ಗೌರವಾನ್ವಿತ ಪಿ ಎಸ್ ಐ ಸಾಹೇಬ್ರ ಹತ್ರ ಮಾತಾಡಿದ್ವಿ, ಬಸವರಾಜ್ ಅಡವಿಬಾವಿ ಸರ್ ಹತ್ರ. ಏನ್ ತೊಂದ್ರೆ ಇಲ್ಲ, ವಿದ್ಯಾರ್ಥಿಗಳ ಲೈಫ್ ಹಾಳಾಗ್ಬಿಡ್ತೈತಿ, ಬೇಡ ಅಂತಂದ ಹೇಳಿ ಆ ಏನೋ ಹಂಗೆ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ ಮನೆಗೆ ಬಿಟ್ಟು ಕಳ್ಸೋ ವ್ಯವಸ್ಥೆ ಮಾಡಿದ್ದಾರೆ.
ಒಂದು ಇನ್ನೊಂದು ಆ, ಇಲ್ಲಿ ಡಿಪೋದಲ್ಲಿ ಸ್ಟೂಡೆಂಟ್ ನ ಬಂದ್ ಕರ್ಕೊಂಬಂದ್ ಕೂಡ್ಸೋದು ತಪ್ಪು. ಯಾಕೆ ಅಧಿಕಾರಿಗಳಿಗೆ ಇದು ಗೊತ್ತಿಲ್ವಂತ?
ಈಗ ಕೆಲವೊಂದು ಸಮಸ್ಯೆಗಳು ಅದಾವೆ, ಅದು ವಿದ್ಯಾರ್ಥಿಗಳು ಆ, ನಡ್ಕನ ರೀತಿ ಮೇಲೆ ಅದಾವು, ಅಥವಾ ಕಂಡಕ್ಟರ್ ಮತ್ತೆ ಬಸ್ ಡ್ರೈವರ್ ನಡ್ಕನ ರೀತಿ ಮೇಲೆ ಅದಾವು. ಅದು ಬಸ್ ಡಿಪೋ ಮ್ಯಾನೇಜರ್ ಅದನ್ನ ಮುಂದಿನ ದಿನಗಳಲ್ಲಿ ಒಂದು ಸಭೆ ಕರೆದು ಒಂದು ಮೀಟಿಂಗ್ ಅಲ್ಲಿ ಅದನ್ನ ವಿಷಯ ಚರ್ಚೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಸರ್, ಯಾವ ವಿಚಾರವಾಗಿ ಈಗ ಇಲ್ಲಿ ಮನವಿ ಕೊಟ್ಟಿದ್ರಿ ಸರ್?
ಎಸ್, ತಮ್ಮ ಹೆಸರು?
ಈಗ ವರದಾಪುರ ಗ್ರಾಮ, ವರದಾಪುರ ಗ್ರಾಮದಲ್ಲಿ ಎಂಟತ್ತು ವರ್ಷಗಳಿಂದ ಸ್ವಲ್ಪ ಬಸ್ಸಿನ ಸಮಸ್ಯೆ ಜಾಸ್ತಿ ಐತಿ. ಈಗ ಹುಡುಗರು ಹಳ್ಳಿಯಿಂದ ತಾಲೂಕಿಗೆ ಬರುವಾಗ, ಕಾಲೇಜಿಗೆ ಬರುವಾಗ ಒಂದೊಂದ್ ಬಸ್ ಬಸ್ ಪೀರಿಯಡ್ ಮುಗದೇ ಹೋಗ್ಬಿಡ್ತವೆ, ಬಸ್ ಪೀರಿಯಡ್ ಮುಗದೇ ಹೋಗ್ಬಿಡ್ತಾವು.
ಸ್ವಲ್ಪ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಹಿಂದೆ.
ಹಾಗಾಗಿ ಇದನ್ನ ಆ, ಸಮಸ್ಯೆ ಜಾಸ್ತಿ ಆಗೋದ್ರಿಂದಾಗಿ ನಮಗೆ ಬಸ್ಸಿಂದ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ ಅಂತ ಇವತ್ತಿನ ದಿವಸ ನಾವು ಒತ್ತಾಯ ಪತ್ರ ಕೊಟ್ಟಿವಿ, ಮನೆ ಪತ್ರ ಅಲ್ಲ, ಒತ್ತಾಯ ಪತ್ರ ಕೊಟ್ಟಿದ್ವಿ.
ಒತ್ತಾಯ. ನಿನ್ನೆ ಮತ್ತೆ ಅದೇನೋ ಮಕ್ಕಳ ವಿಚಾರದಲ್ಲಿ ಮತ್ತೆ ಡಿಪೋದಲ್ಲಿ ಏನೋ ಗಲಾಟೆ ಆಯ್ತಲ್ಲ, ಅದ್ರದ್ದು ಏನಾಯ್ತು ಸರ್?
ಈಗ ನಿನ್ನೆ ಆಗಿರ್ತಕ್ಕಂತ ಹೌದು ವಿಷಯ, ಬೆಳಗ್ಗೆ ಏನೋ ಬರ್ಬೇಕಾದ್ರೆ ಸ್ವಲ್ಪ ಡ್ರೈವರಿಗೂ ಮತ್ತೆ ಕಂಡಕ್ಟರ್ಗೂ ಮತ್ತೆ ವಿದ್ಯಾರ್ಥಿಗಳಿಗೆ ಏನೋ ಸಮಸ್ಯೆ ಆಗೈತೆ ಅಂತಂದೇಳಿ ಆ, ಸ್ವಲ್ಪ ಏನೋ ಕಲ್ಲಿಂದ ಹೊಡೆದಿದಾರ ಅಂತಂದೇಳಿ ಡ್ರೈವರ್ ಹೇಳ್ತಿದಾರೆ, ನಾವು ಹೊಡೆದೇ ಇಲ್ಲ ಬ್ರದರ್ ಅಂತಂದೇಳಿ ಹುಡುಗರು ಹೇಳ್ತಿದಾರ. ಹಾಗಾಗಿ ಅದನ್ನ ಸತ್ಯ ಸತ್ಯತೆಯನ್ನ ತಿಳ್ಕೊಂಡು ಇವತ್ತು ಮಾತಾಡಿದಾಗ ಎಲ್ಲ ಆಯ್ತಪ್ಪ, ಏನೇ ಮಾಡಿರ್ಲಿ ಸರಿಯಾಗಿ ಇವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಡ್ರೈವರ್ ಕೂಡ ಆ ವಿದ್ಯಾರ್ಥಿಗಳ ಹತ್ರ ಆ, ಪ್ರೀತಿಯಿಂದ ಮಮತೆಯಿಂದ ಇರ್ಬೇಕು, ಪ್ರೀತಿ ಗಳಿಸ್ಕೋಬೇಕು. ಈ ರೀತಿ ಆ, ಅವಾಚ್ಯ ಶಬ್ದದಿಂದ ಮಾತಾಡೋದು ತಪ್ಪು ಅಂತಂದೇಳಿ ಇವತ್ತು ನಾವೆಲ್ಲ ಡಿಪೋ ಮ್ಯಾನೇಜರ್ ನೇತೃತ್ವದಲ್ಲಿ ನಾವು ವಾರ್ನಿಂಗ್ ಮಾಡಿದೀವಿ ಕೂಡ. ಈಗ ಆ, ಇವತ್ತಿನ ದಿವಸ ಹ್ಮ್ ವಿದ್ಯಾರ್ಥಿಗಳು ನಿನ್ನೆ ಸ್ಕೂಲ್ಗೆ ಸ್ಕೂಲಿಂದ ಇದಕ್ಕೆ ಹ್ಮ್ ಬೊಮ್ಮನಹಳ್ಳಿ ಬರೋ ಸಂದರ್ಭದಾಗ ಡ್ರೈವರಿಗೂ ಮತ್ತೆ ಕಂಡಕ್ಟರ್ಗೂ ಮತ್ತೆ ವಿದ್ಯಾರ್ಥಿಗಳು ಸಮಸ್ಯೆ ಬಂದಾಗ ಏನ್
ನಾವು ಗೌರವ ಕೊಡ್ತೀವಿ, ಗೌರವ ಕೊಡ್ತೀವಿ.
ದಯಮಾಡಿ ಕೈ ಮುಗಿತೀವಿ.
ನಿನಗೆಲ್ಲ ನಿನ್ ಮೇಲಧಿಕಾರಿಗೂ ಇಲ್ಲ ಈ ಭಾಷೆ ಮಾತಾಡೋದು. ಈ- ಈ ತರ ಅಲ್ಲ.